Tv7 news Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಅಖಿಲ Karnataka ಆದಿ ಬಣಜಿಗ ಸಮಾಜ ಸಂಘಟನೆಯ ವತಿಯಿಂದ ಅಫಜಲ್ಪುರದಲ್ಲಿ ನಡೆದಿರುವ ಆದಿ ಬಣಜಿಗ ಸಮಾಜ ಸಮಾವೇಶದಲ್ಲಿ ಆದಿ ಬಣಜಿಗ ಸಮಾಜವನ್ನು ಸರ್ಕಾರದ ಜಾತಿ ಪಟ್ಟಿಯಲ್ಲಿ ಸೇರಿಸುವಂತೆ Karnataka ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಸಮಾಜದ ಹಿರಿಯ ಮುಖಂಡರು ಮತ್ತು ಇತರರು ಉಪಸ್ಥಿತರಿದ್ದರು.
ಓಗೊಟ್ಟು ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ದೇಶಾದ್ಯಂತ ಜನರು ಏನು ಬಸವ ಕಲ್ಯಾಣದಲ್ಲಿ ಮಾಡಿರ್ತಕ್ಕಂಥ ಕಲ್ಯಾಣ ಕ್ರಾಂತಿಯಲ್ಲಿ ಇವತ್ತು ಎಲ್ಲ ಸಮಾಜದ ಎಲ್ಲ ಇವತ್ತು ಜನಾಂಗದ ಜನರು ಅದರಲ್ಲಿ ಪಾಲ್ಗೊಂಡಿದ್ದರು. ಆ ಒಂದು 12ನೇ ಶತಮಾನದ ಬಸವಾದಿ ಶರಣರ ಕಲ್ಯಾಣ ಕ್ರಾಂತಿಯೇ ಇವತ್ತು ವೀರಶೈವ ಲಿಂಗಾಯತ ಧರ್ಮದ ಒಂದು ಕುರು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಮ್ಮ ಪರಂಪರೆ ಬಹಳ ಪುರಾತನವಾಗಿರ್ಬೋದು, ಯಾಕಂದರೆ ಪಂಚಪೀಠಗಳು ಕೂಡ ಬಹಳ ಪುರಾತನವಾಗಿಯೂ ಕೂಡ ಈ ಒಂದು ಪ್ರತಿಪಾದನೆ ಮಾಡಿಕೊಂಡು ಬಂದಿವೆ. ಆದರೆ ವಿಶೇಷವಾಗಿ 12ನೇ ಶತಮಾನದಲ್ಲಿ ಇವತ್ತು ಇದಕ್ಕೂ ಹೆಚ್ಚಿನ ಮೆರುಗನ್ನು ತಂದುಕೊಟ್ಟಿರ್ತಕ್ಕಂಥ ಬಸವಾದಿ ಶರಣರಲ್ಲಿ ಆದಯ್ಯನವರು ಕೂಡ ಒಬ್ಬ ವಿಶೇಷ ವಚನಕಾರರು ಅಂತಕ್ಕಂಥದ್ದು ನಾವು ಯಾರೂ ಮರೆಯುವಂತಿಲ್ಲ. ಹಾಗಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಸಮಾಜವನ್ನು ಸಂಘಟನೆ ಮಾಡಬೇಕು ಮತ್ತು ನಿಮ್ಮ ಬೇಡಿಕೆ ನೀವೆಲ್ಲ ನನಗೆ, ಯಾಕಂದರೆ ನಾನು ಮೊದಲನೇ ಸಾರಿ ಹೇಳ್ತಾ ಇದ್ದೀರಿ, ಇದ್ರ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ. ಏನಂದರೆ ಗೆಜೆಟಲ್ಲಿ ನಮ್ಮ ಹೆಸರು ಬರಬೇಕು ಅಂತಕ್ಕಂಥದ್ದು ತಮ್ಮ ಏನು ಅನಿಸಿಕೆ ಬೇಡಿಕೆ ಇದೆ. ಇದ್ರ ಬಗ್ಗೆ ನಾನು ಮೊದಲು ಸರಿಯಾಗಿ ತಿಳ್ಕೊಂಡು ಅದ್ರದ್ದು ಏನೇನು ಪ್ರೊವಿಷನ್ಸ್ ಇದೆ, ಇದು ಯಾವುದೇ ಒಂದು ನಮೂದು ಆಗಬೇಕು ಗೆಜೆಟಲ್ಲಿ ಅಂದರೆ ಅದಕ್ಕೆ ಏನೇನು ಮಾನದಂಡಗಳಿವೆ ಎಲ್ಲವನ್ನು ತಿಳ್ಕೊಂಡು ಅದು ಏನು ಸಾಧ್ಯ ಅಂತಕ್ಕಂಥದ್ದು ನಾನು ಎಲ್ಲ ನಮ್ಮ ಸಮಾಜದ ಹಿರಿಯರ ಜೊತೆ ಕರೆದು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಯಾಕಂದರೆ ನಾನು ಬೇರೆಯವ್ರ ಥರ ನಾನು ಮಾಡೇ ತೀರ್ತೀನಿ ಅಂತ ಹೇಳೋ ಅಭ್ಯಾಸ ನನಗಿಲ್ಲ. ನಮಗೇನು ನಾವು ಪ್ರಯತ್ನ ಮಾಡಬೇಕು, ಅದು ಭಗವಂತನ ಇಚ್ಛೆ ಇದ್ದರೆ ತಾನೇ ಆಗ್ತದೆ ಅಂತಕ್ಕಂಥ ಭಾವನೆ ಯಾವತ್ತೂ ನನಗೆ. ಹಾಗಾಗಿ ಇವತ್ತು ನಾವು ವಿಶೇಷವಾಗಿ ನಾವು ಕೇವಲ ಆದಿಬಣಜಿಗ ಅಷ್ಟೇ ಅಲ್ಲ, ಇವತ್ತು 12ನೇ ಶತಮಾನದ ಬಸವಾದಿ ಶರಣರ ಏನು ಕಲ್ಯಾಣ ಕ್ರಾಂತಿಯಲ್ಲಿ ಎಲ್ಲರೂ ಒಗ್ಗೂಡಿ ಒಂದು ಸಮಾಜವನ್ನು ಕಟ್ಟತಕ್ಕಂಥ ಒಂದು ಪ್ರಯತ್ನ ಏನಾಗಿತ್ತಲ್ಲ, ಅದರದೇ ಇವತ್ತು ವೀರಶೈವ ಲಿಂಗಾಯತ ಧರ್ಮ ಅಂಗದ ಮೇಲೆ ಲಿಂಗ ಇರ್ತಕ್ಕಂಥವರೆಲ್ಲರೂ ಕೂಡ ಲಿಂಗವಂತರು ಅಂತಕ್ಕಂಥ ಭಾವನೆ. ಅಂದರೆ ನಮ್ಮ ನಡೆ ಮತ್ತು ನುಡಿಯಿಂದ ನಾವು ಲಿಂಗವಂತರಾಗ್ತೀವಿ ವಿನಃ ನಮ್ಮ ಹುಟ್ಟಿನಿಂದ ಲಿಂಗವಂತರು ಆಗೋದಿಲ್ಲ ಅಂತಕ್ಕಂಥ ಭಾವನೆ ಶಿವಶರಣದಿತ್ತು ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ನಾವು ಇಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ನಮ್ಮ ಬಾಂಧವರಿಗೆ ನಾನು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನಂತಂದ್ರೆ, ನಾವು ಸಮಾಜವನ್ನು ಪರಿವರ್ತನೆ ಆಗಬೇಕು, ನಮ್ಮ ಸಮಾಜದ ಇವತ್ತು ಒಳ್ಳೆಯ ಭವಿಷ್ಯ ಇರಬೇಕು ಅಂತಂದ್ರೆ ಮೊದಲು ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು. ಈ ಗೆಜೆಟ್ನಲ್ಲಿ ಬರೋದ್ರಿಂದ ಏನು ಕ್ರಾಂತಿ ಆಗೋದಿಲ್ಲ. ಅದು ಮಾಡೋ ಸಮಯ ಬಂದಾಗ ಖಂಡಿತವಾಗಿ ಆಗ್ತದೆ, ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಆದರೆ ನಾವು ಏನು ವಿಶೇಷತೆ ಒತ್ತು ಕೊಡಬೇಕು ಅಂತಂದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಅದರ ಜೊತೆಗೆ ಒಳ್ಳೆ ಸಂಸ್ಕಾರ ಕೊಡಬೇಕು. ನಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ನಮ್ಮ ಸಮುದಾಯ ಬೆಳೆದು ಬಂದಿದೆ, ಮುಂದೆನೂ ಕೂಡ ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಅವರ ನೆಮ್ಮದಿಯ ಜೀವನ ಸಾಗಿಸ್ಬೇಕು ಅಂತಂದ್ರೆ ಒಳ್ಳೆ ವಿದ್ಯಾಭ್ಯಾಸ ಜೊತೆಗೆ ನಾವು ಒಳ್ಳೆ ಸಂಸ್ಕಾರ ಕೊಡಬೇಕು. ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತಂದ್ರೆ ನಾವು ನಮ್ಮ ಮಕ್ಕಳಿಗೆ ವಚನ ಸಾಹಿತ್ಯವನ್ನ ಓದಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ತಕ್ಕಂಥ ಪ್ರೇರಣೆ ನಾವು ತಾಯಿ ತಂದೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಅದರ ಜೊತೆಗೆ ನೀವು ನಮ್ಮ ಮಕ್ಕಳಿಗೆ ಲಿಂಗ ಪೂಜೆ ಮಾಡೋದನ್ನು ಕೂಡ ಕಲಿಸ್ಬೇಕು. ಯಾಕಂದ್ರೆ ಇಲ್ಲಿ ಬಹಳಷ್ಟು ತಾಯಂದಿರಿದ್ದೀರಿ, ನೀವು ಲಿಂಗ ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇಲ್ಲ. ಲಿಂಗ ಪೂಜೆ ಮಾಡೋದು ಬಹಳ ಮುಖ್ಯ ಇದೆ. ಹಾಗಾಗಿ ನಮ್ಮ ಮಕ್ಕಳಿಗೆ ನಮ್ಮ ಏನು ಲಿಂಗಾಯತ ಧರ್ಮದ ಏನು ಆಚರಣೆಗಳಿವೆ ಅದನ್ನು ಕೂಡ ಹೇಳಿ ನಾವು ತಿಳಿಸ್ಬೇಕು. ಇವತ್ತು ವಿಭೂತಿ ಹಚ್ಚೋದ್ರಿಂದ, ಲಿಂಗ ಪೂಜೆ ಮಾಡೋದ್ರಿಂದ ಮನುಷ್ಯನ ಜೀವನದಲ್ಲಿ ಬದಲಾವಣೆ ಆಗ್ತದೆ, ಸುಖ ಶಾಂತಿ ಸಮೃದ್ಧಿ ಬರ್ತದೆ ಅಂತಕ್ಕಂಥದ್ದಕ್ಕೆ ಅದಕ್ಕೆ ಸೈಂಟಿಫಿಕ್ ರೀಸನಿಂಗ್ ಇದೆ. ಹಾಗಾಗಿ ಇದನ್ನ ನಾವು ಅರ್ಥ ಮಾಡಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ತಕ್ಕಂಥ ಅವಶ್ಯಕತೆ ಇದೆ. ಒಳ್ಳೆ ವಿದ್ಯಾಭ್ಯಾಸದ ಜೊತೆ ನಾವು ನಮ್ಮ ಮಕ್ಕಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತಕ್ಕಂಥದ್ದು ನಾವು ಹೇಳಬೇಕಾಗ್ತದೆ. ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯದನ್ನೇ ಮಾಡಬೇಕು, ಎಲ್ಲರ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಳ್ಬೇಕು. ನಮ್ಮ ನಡೆ ಮತ್ತು ನಮ್ಮ ನುಡಿ ಚೆನ್ನಾಗಿದ್ರೆ ಖಂಡಿತವಾಗಿ ನಮಗೆ ಜೀವನದಲ್ಲಿ ಯಶಸ್ಸು ಸಿಗ್ತದೆ. ಜೀವನದಲ್ಲಿ ಯಶಸ್ಸು ಹಣ, ಆಸ್ತಿ, ಅಂತಸ್ತಿನಿಂದ ಅಲ್ಲ.
ಒಬ್ಬ ಮನುಷ್ಯ ಯಶಸ್ವಿ ಆಗಿದ್ದಾನೆ, ಯಶಸ್ವಿ ಬದುಕು ಬದುಕಿದ್ದಾನೆ ಅಂತಂದ್ರೆ ಅದು ಹಣ, ಆಸ್ತಿ, ಅಂತಸ್ತಿಂದಲ್ಲ, ಯಾವ ಶಾಶ್ವತ ಅಲ್ಲ. ಆದ್ರೆ ಅವನ ನಡೆ, ಅವನ ನುಡಿ ಮತ್ತು ಅವನ ಭಾವನೆಗಳು ಎಲ್ಲರ ಜೊತೆ ಒಂದು ಸರಿಯಾದ ಮಾರ್ಗದಲ್ಲಿದ್ರೆ ಅದು ಯಶಸ್ವಿ ಜೀವನ ಅಂತಕ್ಕಂಥದ್ದೇ ನಮ್ಮ 12ನೇ ಶತಮಾನದ ಬಸವಾದಿ ಶರಣರು ನಮಗೆ ತೋರಿಸಿಕೊಟ್ಟಿರ್ತಕ್ಕಂಥ ದಾರಿ. ನಮಗೆ ಕಾಯಕ ದಾಸೋಹದ ಒಂದು ಪರಿಕಲ್ಪನೆ ಕೊಟ್ಟಿರ್ತಕ್ಕಂಥದ್ದು. ನಾವು ದುಡಿದಿರ್ತಕ್ಕಂಥ ಜನ. ಹಾಗಾಗಿ ಇವತ್ತು ಕಾಯಕದಲ್ಲಿ ನಿಷ್ಠೆ ಇದ್ದರೆ ಖಂಡಿತವಾಗಿ ಮತ್ತು ಆ ಕಾಯಕ ಸತ್ಯಶುದ್ಧ ಕಾಯಕವಾಗಿದ್ರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತದೆ. ನಮ್ಮ ಜೀವನದಲ್ಲಿ ಬದಲಾವಣೆ ಆಗ್ಬೇಕು ಅಂತಂದ್ರೆ ನಾವು ವಚನ ಸಾಹಿತ್ಯ ಓದಿ ಅರ್ಥ ಮಾಡಿಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮತ್ತು ದಿನಾಲೂ ದಿನ ಲಿಂಗ ಪೂಜೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗ್ತದೆ ಅಂತಕ್ಕಂಥ ಭಾವನೆ ನಮ್ಮ ಮಕ್ಕಳಲ್ಲಿ ಮುಂದಿನ ಪೀಳಿಗೆಯಲ್ಲಿ ಬಿತ್ತರಿಸ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ಇವತ್ತು ತಾವೆಲ್ಲ ಏನು ಇಲ್ಲಿ ನನಗೆ ಒಂದು ಮನವಿಯನ್ನ ಕೊಟ್ಟಿದ್ದೀರಿ, ಏನಂದ್ರೆ ಇದು ನಮಗೆ ಗೆಜೆಟ್ನಲ್ಲಿ ಆದಿ ಬಣಜಿಗ ಸಮಾಜವನ್ನು ನಮೂದಿಸಬೇಕು ಅಂತಕ್ಕಂಥ ತಾವು ಹೇಳಿದಿರಿ. ಅದ್ರ ಬಗ್ಗೆ ಖಂಡಿತವಾಗಿ ನಾನು ಅಧಿಕಾರಿಗಳ ಜೊತೆ, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇದಕ್ಕೆ ಏನು ಪರಿಹಾರ ಇದೆ, ಇದಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ತಿಳ್ಕೊಂಡು ಎಲ್ಲ ಸಮಾಜದ ಪ್ರಮುಖರಿಗೆ ಕರೆಸಿ ವಿಚಾರಣೆ ಮಾಡಿ ಇದಕ್ಕೆ ಒಂದು ಪರಿಹಾರ ಹುಡುಕ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನನಗೆ ಇನ್ನೂ ಸೇಡಮ್ಮಲ್ಲಿ ಕಾರ್ಯಕ್ರಮ ಇದೆ, ಹಾಗಾಗಿ ನನಗೆ ಹೋಗ್ಬೇಕಾಗಿರೋದ್ರಿಂದ ನನಗೆ ತಾವೆಲ್ಲ ನನಗೆ ಅಪ್ಪಣೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಕೂಡ ಈ ಸರಿ ಬಸವ ಜಯಂತಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಎಂ.ವೈ. ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತ ಹೇಳಿ ಇವತ್ತು ಎಲ್ಲ ಪಕ್ಷದವರು ಎಲ್ಲರೂ ಸೇರಿ ನಿರ್ಣಯ ಮಾಡಿ ಇವತ್ತು ದೊಡ್ಡ ಪ್ರಮಾಣದ ಬಸವ ಜಯಂತಿ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು. ಜೊತೆಗೆ ನಾವು ಕಲಬುರಗಿಯಲ್ಲಿ ಒಂದು ವೀರಶೈವ ಲಿಂಗಾಯತ ಒಂದು ಹಾಸ್ಟೆಲ್ ಕೂಡ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಈಗ ಹೆಣ್ಣು ಮಕ್ಕಳ ಹಾಸ್ಟೆಲ್ ಮಾಡಿದ್ವಿ, ಗಂಡಸು ಮಕ್ಕಳ ಹಾಸ್ಟೆಲ್ ಕೂಡ ಒಂದು ಮಾಡಬೇಕು. ಅದರ ಜೊತೆಗೆ ಆದಿ ಬಣಜಿಗರು ಕೂಡ ಒಂದು ಏನಂದ್ರೆ ಹಾಸ್ಟೆಲ್ ಮಾಡಬೇಕು, ಅಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಬೇಕು ಅಂತಕ್ಕಂಥ ತಮ್ಮ ಪರಿಕಲ್ಪನೆ ಏನಿದೆ ಅದಕ್ಕೂ ಕೂಡ ನಾನು ಸಂಪೂರ್ಣ ಸಹಕಾರ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೀನಿ. ನನಗೆ ತಾವೆಲ್ಲ ಹೋಗ್ಲಿಕ್ಕೆ ಅಪ್ಪಣೆ ಕೊಡಬೇಕು ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ನೀಲಕಂಠ ಮಹಾಸ್ವಾಮಿಗಳು ವಿರಕ್ತ ಮಠ ಹಾರನಹಳ್ಳಿ ಅವರ ಪಾದಕ್ಕೆ ವಂದಿಸಿ, ಇಂದಿನ ಈ ಸಮಾರಂಭದಲ್ಲಿ ವಿಶೇಷವಾಗಿ ಆದಿ ಬಣಜಿಗ ಸಮಾಜದ ಒಂದು ಸಂಘಟನೆ ಮತ್ತು ಇಲ್ಲಿ ಎಲ್ಲರೂ ಕೂಡ ಒಂದೇ ವೇದಿಕೆಗೆ ಬರಬೇಕು ಅಂತಕ್ಕಂಥ ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಹಿರಿಯರು ಆಗಿರ್ತಕ್ಕಂಥ ಎಂ ಪಾಟೀಲ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬಹಳಷ್ಟು ಜನರಿದ್ದಾರೆ, ದಯವಿಟ್ಟು ಅನ್ಯತಾ ಭಾವಿಸಬೇಡ್ರಿ. ನಿತಿನ್ ಗುತ್ತೇದಾರ್ ಅವರೇ, ಜಗನ್ನಾಥ್ ಶೇಖ್ಜಿ ಅವರೇ, ಭೀಮಾಶಂಕರ್ ಅವರೇ, ನೀಲ್ಕಂಠರಾಮ್ ಗುಳ್ಗೆ ಅವರೇ, ಅರುಣ್ ಪಾಟೀಲ್ ಅವರೇ, ನಮ್ಮ ಬೈರ್ಗೊಂಡ್ ಸೌಕಾರ್ರೆ ಮತ್ತು ಎಲ್ಲ ಹಿರಿಯರೇ, ನಮ್ಮ ಸಮಾಜದ 12ನೇ ಶತಮಾನದ ಬಸವಾದಿ ಶರಣರಲ್ಲಿ ನಮ್ಮ ಸಮಾಜದವರಂತ ನಾವು ಗುರುತಿಸ್ಕೊಂಡಿದ್ದೀವಿ. ಆದಯ್ಯನವರ ಒಂದು ವಚನದಿಂದ ನಾನು ಮಾತನ್ನು ಶುರು ಮಾಡ್ತೀನಿ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಾಪೇಕ್ಷೆ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ಎಡೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಎಂಬ ಲಿಂಗ ಬೇರಿಲ್ಲ ಕಾಣಿರೆ ಅಂತಕ್ಕಂಥ ಒಂದು ಆದಯ್ಯನವರ ವಚನ. 12ನೇ ಶತಮಾನದ ಬಸವಾದಿ ಶರಣರ ಆ ಕಲ್ಯಾಣ ಕ್ರಾಂತಿ ಇಡೀ ದೇಶಾದ್ಯಂತ ಅನೇಕ ಸಮಾಜದ ಜನರು ಯಾರು ಅಧ್ಯಾತ್ಮದಲ್ಲಿ ಯಾರಿಗೆ ಹೆಚ್ಚಿನ ಆಸಕ್ತಿ ಮತ್ತು ವಿಶೇಷವಾಗಿ ಅಣ್ಣ ಬಸವಣ್ಣನವರ ಆ ಅಧ್ಯಾತ್ಮದ ಕ್ರಾಂತಿಗೆ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ದೇಶಾದ್ಯಂತ ಜನರು ಏನು ಬಸವ ಕಲ್ಯಾಣದಲ್ಲಿ ಮಾಡಿರ್ತಕ್ಕಂಥ ಕಲ್ಯಾಣ ಕ್ರಾಂತಿಯಲ್ಲಿ ಇವತ್ತು ಎಲ್ಲ ಸಮಾಜದ ಎಲ್ಲ ಇವತ್ತು ಜನಾಂಗದ ಜನರು ಅದರಲ್ಲಿ ಪಾಲ್ಗೊಂಡಿದ್ದರು.